ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ನಮ್ಮದು ವೈದಿಕ ಪರಂಪರೆ. ವೇದಗಳೇ ನಮ್ಮ ಸಂಸ್ಕೃತಿಯ, ನಮ್ಮ ಜೀವನದ, ನಮ್ಮ ಧರ್ಮದ, ನಮ್ಮ ದೇಶದ, ನಮ್ಮ ಅಸ್ಮಿತೆಯ ಬೆನ್ನೆಲುಬು. ಪ್ರತಿಯೊಂದು ಜ್ಞಾನದ ಕಾಂಡಗಳು ಕೂಡ, ಪ್ರತಿಯೊಂದು ಜ್ಞಾನದ ರೆಂಬೆ ಕೊಂಬೆಗಳು ಕೂಡ ಹೊರಟದ್ದು ವೇದವೆಂಬಂತಹ ಬೇರಿನಿಂದ. ಅಂತಹ ವೇದ, ಅದರಲ್ಲಿರುವಂತಹ ಅಕ್ಷರಗಳು ಪ್ರತಿಯೊಂದೂ ಕೂಡ ದೈವತ್ವವನ್ನು ಹೊಂದಿರುವಂತಹ ಒಂದು ವಿಶೇಷವಾದಂತಹ ಅಕ್ಷರಗಳು. ಏಕಶಬ್ದ ಸುಷ್ಠು ಪ್ರಯುಕ್ತ ಸ್ವರ್ಗೇ ಲೋಕೆ ಕಾಮಧುಕ್ಭವತಿ ಅಂತ ಹೇಳಿದ ಹಾಗೆ ಒಂದೇ ಒಂದು ಶಬ್ದವನ್ನಾದರೂ ಸರಿಯಾದಂತಹ ರೀತಿಯಲ್ಲಿ, ಸರಿಯಾದಂತಹ ವ್ಯಕ್ತಿಯೊಡನೆ, ಸರಿಯಾದಂತಹ ಸಂದರ್ಭದಲ್ಲಿ ಆಡಿದಾಗ ಅದು ಸ್ವರ್ಗೇ ಲೋಕೆ, ಸ್ವರ್ಗದಲ್ಲಿ ಮಾತ್ರವಲ್ಲ ಈ ಲೋಕದಲ್ಲಿಯೂ ಕೂಡ ನಮ್ಮೆಲ್ಲ ಕಾಮನೆಗಳನ್ನು ಈಡೇರಿಸ್ತದೆ ಅಂತ ತಿಳಿದವರು ಹೇಳಿದಂತಹ ಮಾತು. ಹಾಗಿರುವಾಗ ಕೇವಲ ಇಲ್ಲಿ ಒಂದು ಅಕ್ಷರ ಅಲ್ಲ, ಒಂದು ಶಬ್ದ ಅಲ್ಲ, ಇಲ್ಲಿ ಜ್ಞಾನದ ರಾಶಿಯನ್ನು ಹೊಂದಿರುವಂತಹ ಪದಗಳ ಸಮೂಹ, ಅಂತಹ ವೇದ ರಾಶಿ. ಯಸ್ಯ ನಿಶ್ವಸಿತಂ ವೇದಾಹ ಅಂತ ಹೇಳಿದರು. ಅಂದರೆ ಬ್ರಹ್ಮನ ನಿಶ್ವಾಸದಿಂದ ಹುಟ್ಟಿದಂತಹ ವೇದಗಳು. ನಮ್ಮ ಬ್ರಾಹ್ಮಣೇನ ನಿಷ್ಕಾರಣೋ ಧರ್ಮ ಷಡಂಗೋ ವೇದೋಧ್ಯೇಯೋಜ್ಞೇಯಶ್ಚ. ಬ್ರಾಹ್ಮಣನಾದವನಿಗೆ ವೇದಾಧ್ಯಯನ ಅಧ್ಯಾಪನ, ಅದನ್ನು ತಿಳಿಯುವಂಥದ್ದು ಅದು ನಿಷ್ಕಾರಣವಾದಂತಹ ಒಂದು ಧರ್ಮ. ಅಂತಹ ವೇದೋ ನಿತ್ಯಮಧೀಯತಾಂ ತದುದಿತಂ ಕರ್ಮ ಸ್ವನುಷ್ಠೀಯತಾಂ ತೇನೇಶಸ್ಯ ವಿಧೀಯತಾಂ ಅಪಚಿತಿ ಕಾಮ್ಯೇ ಮತಿಸ್ತ್ಯಜ್ಯತಾಂ ಅಂತ ಆಚಾರ್ಯ ಶಂಕರರು ಸಾಧನಾ ಪಂಚಕದಲ್ಲಿ ಹೇಳಿದ ಹಾಗೆ ನಾವು ವೇದದಲ್ಲಿ, ವೇದ ಉಕ್ತವಾದಂತಹ ಕರ್ಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿರುವಂತಹ ಪರಂಪರೆಯನ್ನು ಹೊಂದಿದವರು. ವೇದ ಎಂಬಂತಹ ಜ್ಞಾನರಾಶಿ ಅದು ಯಾವ ರೀತಿ ಕಿಲುಬು ಹಿಡಿದಂತಹ ಪಾತ್ರೆಯನ್ನು ತೊಳೆಯುವುದಕ್ಕೆ ನಾವು ಹುಳಿಯನ್ನು ಬಳಸಿ ಅದನ್ನು ಶುಚಿಗೊಳಿಸ್ತೇವೆ, ಆ ರೀತಿಯಲ್ಲಿ ನಮ್ಮೆಲ್ಲ ತಪ್ಪುಗಳನ್ನು, ನಾವು ಮಾಡಿದಂತಹ ಎಲ್ಲ ಪಾಪಗಳನ್ನು ಕೂಡ ತೊಳೆಯುವಂತಹ ಒಂದು ಸಾಧನವೂ ಹೌದು. ಹಾಗೆ ವೇದ ಜ್ಞಾನರಾಶಿ, ಈ ವೇದದ ಪಾರಾಯಣ ನಾವು ಮಾಡಿದಾಗ ಅದು ಕೇವಲ ಪ್ರಾಯಶ್ಚಿತ್ತ ಅಂತ ಅಲ್ಲ, ಪ್ರಾಯಶ್ಚಿತ್ತ ರೂಪವಾಗಿಯೂ, ಶಾಂತಿಕವಾಗಿಯೂ, ಪೌಷ್ಟಿಕವಾಗಿಯೂ, ಕಾಮ್ಯವಾಗಿಯೂ ಈ ವೇದಗಳು ಸಕಲ ಸದಾ ಕಾಲದಲ್ಲಿಯೂ ಕೂಡ ನಮಗೆ ಫಲವನ್ನು ಕೊಡುತ್ತಾ ಬರುತ್ತದೆ. ಯಾಕೆ ಅಂತಂದ್ರೆ ವೇದ ಎಂಬಂಥದ್ದು ನಮಗೆ ತಾಯಿ ಇರುವ ಹಾಗೆ. ಹಾಗೆ ಅಂತಹ ವೇದದ ಪಾರಾಯಣವನ್ನು ನಮಗೆಲ್ಲರಿಗೂ ಕೂಡ ಅತ್ಯಂತ ಸುಂದರವಾದಂತಹ ರೀತಿಯಲ್ಲಿ ಶ್ರವಣಗೊಳಿಸಿದಂತಹ ಶಂಕರ ಗುರುಗಳು ಮತ್ತು ಶಿಷ್ಯರು ಹಾಗೆ ಮಹಾಲಿಂಗ ಭಟ್ಟರು ಇವರಿಗೆ ಮನೆಯವರ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಮರ್ಪಿಸ್ತೇನೆ. ಈ ಉತ್ತಮವಾದಂತಹ ಪುಣ್ಯತಮವಾದಂತಹ ಕರ್ಮವನ್ನು ಶ್ರವಣ ಮಾಡಿದಂತಹ ತಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಮರ್ಪಿಸ್ತೇನೆ. ಎಲ್ಲರಿಗೂ ಕೂಡ ಮಂಗಲವಾಗಲಿ ಎಂಬ ಮಾತುಗಳೊಂದಿಗೆ ಈ ಎರಡು ಮಾತುಗಳನ್ನು ವೇದಮಾತೆಯ ಪದತಲಗಳಲ್ಲಿ ಸಮರ್ಪಿಸ್ತೇನೆ. ಓಂ ಸ್ವಸ್ತಿ.